ಹುಡುಗಿರಿಗೆ ಹೇಳ್ತೀನಿ, ದಯವಿಟ್ಟು ಹುಡುಗರ ಲೈಫಲ್ಲಿ ಆಟ ಆಡೋಕೆ ಹೋಗ್ಬೇಡಿ, ಹುಡುಗರ ಲೈಫ್ನ ಹಾಳು ಮಾಡಬೇಡಿ, ಅವ್ರ ಫೀಲಿಂಗ್ ಜೊತೆ ಆಟ ಆಡ್ಕೊಬೇಡಿ. ಅವರು ಹುಡುಗರು ಮನಸ್ಸು ಹೆಂಗಿರುತ್ತೆ ಅಂತಂದರೆ, ಒಂದ್ಸತಿ ಈ ಹುಡುಗ ನಮ್ಮ ಹುಡುಗಿ ಅಂತ ಅನ್ಕೊಂಬಿಟ್ರೆ ಅವನು ಆ ಹುಡುಗಿನ ಎರಡನೇ ತಾಯಿ ಥರ ಟ್ರೀಟ್ ಮಾಡ್ತಾನೆ, ಟ್ರೂ ಆಗಿ ಲವ್ ಮಾಡಿರುವಂಥ ಹುಡುಗ. Hi hello, welcome back to another video. ನಾನು ನಿಮ್ಮ ಮಹಿ. ಎಲ್ಲರೂ ಸೇಫ್ ಆಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ತಮ್ಮಲ್ಲಿ ನೋಡಿರ್ತೀರಾ, ಒಂದು ಹುಡುಗನ ನೋವು, ಒಂದು ಹುಡುಗನ ನೋವು. ಯಾರೆಲ್ಲ ಲವ್ ಅಲ್ಲಿದ್ದೀರಾ, ಯಾರೆಲ್ಲ ಪ್ರೀತಿ ಮಾಡ್ತಿದ್ದೀರಾ, ಟ್ರೂ ಆಗಾಗ್ಲಿ ಒನ್ ಸೈಡ್ ಆಗಿರೋ ಲವ್ ಅಲ್ಲಾಗ್ಲಿ ಯಾರೆಲ್ಲ ಮಾಡ್ತಿದ್ದೀರಾ ಅವ್ರಿಗೆ ಒಂದು ಈ ವಿಡಿಯೋ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿ, ಆ ಹುಡುಗನ ನೋವು ಒಂದು ಸ್ವಲ್ಪ ನಿಮಗೆ ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದೇ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅವನು ಹಾಕಿರುವಂಥ ಟೆಕ್ಸ್ಟ್ ಕೂಡ ನಾನು ನಿಮ್ಮ ಪಕ್ಕದಲ್ಲಿ ಹಾಕಿರ್ತೀನಿ, ನೋಡಿ ಅವನ ನೋವು ಒಂದ್ಸಲ ಕೇಳಿಸ್ಕೊಳ್ಳಿ. ನಾನು ಕೂಡ ಓದ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಆ ಹುಡುಗ ಆಗಿರುವಂಥ ಒಂದು ಇನ್ಸಿಡೆಂಟ್ನ ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು ಅಂತಾನೆ ಕೇಳಿಸ್ಕೊಳ್ಳಿ. ಒಂದು ಹುಡುಗಿ ನಮ್ಮೂರಿನ ನನ್ನನ್ನು ಪ್ರೀತಿಸು ನಾಲ್ಕು ವರ್ಷ ಜೊತೆಗೆ ಇದ್ದು ಬೇರೆ ಹುಡುಗನನ್ನ ಪ್ರೀತಿ ಮಾಡಿ, ಜಾತಿ ಭೇದವಿಲ್ಲದೆ ಎಲ್ಲ ಧರ್ಮದ ಹುಡುಗರ ಜೊತೆ ಪ್ರೀತಿ ಮಾಡಿ ಕೊನೆಗೆ ಅವರಿಗೂ ಕೈಕೊಟ್ಟು ನನ್ನನ್ನು ಬಿಟ್ಟು ಬೆಂಗಳೂರು ಕೆಲಸಕ್ಕೆ ಹೋಗುತ್ತಿದ್ದಾಳೆ. ಅಲ್ಲಿ ಯಾರ ಜೊತೆ ಏನೆಲ್ಲ ಮಾಡ್ತಿದ್ದಾಳೆ ದೇವರೇ ಬಲ್ಲ. ನಮ್ಮೂರಲ್ಲಿ ಕೆಲವೊಂದು ಹುಡುಗರಿಗೆ ಸುಖ ಕೊಟ್ಟು ಹೋಗಿದ್ದಾಳೆ. ದೇವರಾಣಿಗೂ ಇದು ಸತ್ಯ, ಅಂದರೆ ದೇವರಾಣಿಗೂ ಇದು ಸತ್ಯ. ಇದು ಗುರು ಹಳ್ಳಿಯಿಂದ ನಮ್ಮ ಬ್ಯಾಂಗ್ಳೂರ್ಗೆ ದುಡಿಯೋಕ್ಕಂತ ಬರ್ತಾರೆ ಕೆಲವರು, ಓದಕ್ಕಂತ ಬರ್ತಾರೆ. ಬಟ್ ಎಲ್ಲರೂ ಹಂಗೆ ಇರಲ್ಲ ಅಂತ ಹೇಳ್ತಿಲ್ಲ, ಆಲ್ಮೋಸ್ಟ್ ಇರ್ತಾರ ಅಂತ ಹೇಳ್ತೀನಿ. ಯಾಕಂದರೆ ನಾನು ನೋಡಿರೋದು ಅನುಭವದ ಮಾತಿದು. ನಾನು ನೋಡಿರೋ ಪ್ರಕಾರ ದುಡಿಯೋಕ್ಕಂತ ಬರ್ತಾರೆ, ಓದಕ್ಕಂತ ಬರ್ತಾರೆ. ಬಟ್ ತಂದೆ ತಾಯಿಗಳಿಗೆ ಬ್ಯಾಂಗ್ಳೂರಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅರ್ಥ ಆಗಲ್ಲ. ತಂದೆಗಳ ಅವರು ಒಂದು ಲೈಫ್ ಬ್ಯುಸಿಯಲ್ಲಿ ಅವರೊಂದು ವ್ಯವಸಾಯನೋ ಒಂದು ಫ್ಯಾಕ್ಟ್ರಿಗೆ ಹೋಗ್ಕೊಂಡು ಅಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಇವ್ರು ಬಕ್ ಅಂದರೆ ಸಂಜೆನೋ ವಾರಕ್ಕೂ ಎರಡು ಸಲ ಮೂರು ಸಲ ಫೋನ್ ಮಾಡಿ ಹೆಂಗಿದ್ಯಮ್ಮ, ಏನು ಮಾಡ್ತಿದ್ಯಮ್ಮ ಅಂತ. ಬಟ್ ಇಲ್ಲಿ ನೋಡಿ, ಬಟ್ ನನ್ನ ಗೆಸ್ ಏನಪ್ಪ ಅಂತಂದರೆ ಇದು ಅವನಿಗೆ ಆಗಿರುವಂಥ ಅನುಭವನ ಇವನು ನಮ್ಮೂರಲ್ಲಿ ಅಂತ ಹೇಳ್ಕೊಂಡಿರುವಂಥದ್ದು ಒಂದು ಅನಿಸ್ತಿದೆ ನನಗೆ ಮೇಲ್ನೋಟಕ್ಕೆ. ಇದು ನಮ್ಮ ಒಂದು ಹುಡುಗಿಯರ ಪಾಡು, ನಮ್ಮ ಹುಡುಗಿಯರ ಸ್ವಭಾವ ಹೆಂಗಿದೆ ನೋಡಿ. ಹಂಗಿರೋರು ಹಿಂಗಿರಲ್ಲ, ಹಿಂಗಿರೋರು ಹಂಗಿರಲ್ಲ. ಸೊ ಇವಾಗ ನಾವು ಬ್ಲೇಮ್ ಮಾಡೋದು ಯಾರನ್ನ? ಆ ಹುಡುಗಿ ಅದೇ ಊರಲ್ಲಿ ಇಬ್ಬರನ್ನ ಲವ್ ಮಾಡಿರೋದಂತೆ. ಅದೇ ಊರಲ್ಲಿ ಒಬ್ಬನಿಗೆ ಗೊತ್ತಿಲ್ಲದ ಇನ್ನೊಬ್ಬನ ಜೊತೆ ಫಿಸಿಕಲಿ ಮೂವ್ ಆಗಿರೋದು. ಈಗ ಕೆಲ್ಸಕ್ಕೆ ಅಂತ ಬ್ಯಾಂಗ್ಳೂರ್ಗೆ ಬಂದಿರೋದು. ಇಲ್ಲಿ ಯಾರ ಜೊತೆ ಫಿಸಿಕಲಿ ಮೂವ್ ಆಗ್ತಿದ್ದಾಳೋ ದೇವರೇ ಬಲ್ಲ ಅಂತ ಹಾಕಿದ್ದಾನೆ.
ಅರ್ಥ ಮಾಡ್ಕೊಳ್ಳಿ, ನಾಲ್ಕು ವರ್ಷದಲ್ಲಿ ನಾಲ್ಕು ರವ ನವರಂಗಿ ಆಟಗಳಾಗಿರೋಂಥ ಒಂದು ಹುಡುಗಿಗಳು. ಹಿಂಗಿರುತ್ತೆ ನಮ್ಮ ಪರಿಸ್ಥಿತಿ, ಹಿಂಗೆಲ್ಲ ಇರುತ್ತೆ ನಮ್ಮ ಒಂದು ವ್ಯವಸ್ಥೆ. ಇವಾಗ ಬ್ಲೇಮ್ ಯಾರನ್ನ ಮಾಡ್ತೀರಾ ನಾವು? ತಂದೆ ತಾಯಿನ ಬ್ಲೇಮ್ ಮಾಡೋಕ್ಕಾಗುತ್ತಾ? ಇಲ್ಲಾಂದರೆ ಇವಳು ಬೆಳೆದು ಬಂದಿರೋ ವಾತಾವರಣ ಸರಿ ಇಲ್ವಾ, ಇವಳು ಬೆಳೆದು ಬಂದಿರೋ ಒಂದು ಗುಣ ಸರಿ ಇಲ್ವಾ ಗೊತ್ತಿಲ್ಲ. ನಾವೇನಾದರೂ ಮಾತಾಡಿದ್ರೆ ನಾವು ಎಲ್ಲರ ವಿರುದ್ಧವಾಗಿ ಮಾತಾಡ್ತಿದ್ದೀವಿ ಅಂತಾರೆ ಸೋ ಕಾಲ್ಡ್ ಸೊಸೈಟಿ. ನೋಡಿ, ನಮ್ಮ ಸೊಸೈಟಿನೇ ನಾವು ರೆಡಿ ಸರಿ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಸುತ್ತಮುತ್ತ ಇರೋರನ್ನ ನಾವೇನು ಸರಿ ಮಾಡ್ಕೊತೀವಿ? ನಮ್ಮ ಸುತ್ತಮುತ್ತ ಇರೋರೇ ನಮ್ಮ ಮಾತು ನಮ್ಮನ್ನು ಕೆಲವೊಬ್ರು ಕೇಳ್ತಾರೆ, ಕೇಳಲ್ಲ ಅಂತಲ್ಲ. ಇವ್ರನ್ನ ನಾವು ರೆಡಿ ಮಾಡ್ಕೊಂಡ್ರೆ ನಮ್ಮ ಸೊಸೈಟಿ ಆಟೋಮೆಟಿಕ್ ರೆಡಿ ಆಗುತ್ತೆ ಅನ್ನೊಂದು ಗಟ್ಟಿ ಮನಸ್ಸು ನಂದು. ನಮ್ಮ ಜೊತೆ ಇರೋರು, ನನ್ನ ಸುತ್ತಮುತ್ತ ಇರೋರನ್ನ ಸರಿ ಮಾಡಿದ್ರೆ ನನ್ನ ಕೈಲಾದಷ್ಟು ನಮ್ಮ ಸೊಸೈಟಿಗೆ ನಾನು ಹೆಲ್ಪ್ ಮಾಡುವಂಥ ಉದ್ದೇಶದಿಂದ ನಾನು ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಬೇರೆ ಉದ್ದೇಶ ಏನೂ ಇಲ್ಲ ಗುರು. ಇದರಲ್ಲಿ ಲೈಫ್ನ ಲೀಡ್ ಮಾಡ್ತೀವಿ ಅನ್ನೋ ಉದ್ದೇಶ ಯಾವುದೂ ಇಲ್ಲ. ಇವತ್ತಿರೋರು ನಾಳೆ ಇರೋದೇ ಇಲ್ಲ. ಹಂಗಿರೋ ಒಂದು ಸಮಾಜದಲ್ಲಿ ನಮ್ಮ ಕೈಲಾಗಿದಷ್ಟು ಅವೇರ್ನೆಸ್ ಕೊಡ್ತಾ, ನನ್ನ ಕೈಲಾಗಿದಷ್ಟು ಹೆಲ್ಪ್ ಮಾಡ್ತಾ ಲೈಫ್ನ ಲೀಡ್ ಮಾಡಬೇಕು, ಅಷ್ಟೇ ನನ್ನ ಉದ್ದೇಶ. ಸೊ ಹಿಂಗೆಲ್ಲ ಇರುತ್ತೆ ಲೈಫ್ನ. ಆಲ್ಮೋಸ್ಟ್ ಹುಡುಗಿರಿಗೆ ಹೇಳ್ತೀನಿ, ದಯವಿಟ್ಟು ಹುಡುಗರ ಲೈಫಲ್ಲಿ ಆಟ ಆಡೋಕ್ಕೆ ಹೋಗಬೇಡಿ, ಹುಡುಗರ ಲೈಫ್ನ ಹಾಳು ಮಾಡಬೇಡಿ, ಅವ್ರ ಫೀಲಿಂಗ್ ಜೊತೆ ಆಟ ಆಡ್ಕೊಂಬೇಡಿ. ಅವರು ಹುಡುಗರು ಮನಸ್ಸು ಹೆಂಗಿರುತ್ತೆ ಅಂತಂದರೆ, ಒಂದು ಸತಿ ಈ ಹುಡುಗ ನಮ್ಮ ಹುಡುಗಿ ಅನ್ ಅನ್ಕೊಂಬಿಟ್ರೆ ಅವನು ಆ ಹುಡುಗಿನ ಎರಡನೇ ತಾಯಿ ಥರ ಟ್ರೀಟ್ ಮಾಡ್ತಾನೆ, ಟ್ರೂ ಆಗಿ ಲವ್ ಮಾಡಿರುವಂಥ ಹುಡುಗ. ಇದು ಸತ್ಯ. ದಯವಿಟ್ಟು ಹುಡುಗಿರಿಗೆ ಹೇಳ್ತೀನಿ, ದಯವಿಟ್ಟು ಹುಡುಗರ ಫೀಲಿಂಗ್ ಜೊತೆ ಆಟ ಆಡಬೇಡಿ. ಅವರ ಒಂದು ಲೈಫಲ್ಲಿ ಆಟ ಆಡಿಬಿಟ್ಟು ಅವ್ರನ್ನ ಹಾಳು ಮಾಡಬೇಡಿ, ಅವ್ರ ಸಾಯಂಗೆ ಮಾಡಬೇಡಿ ಹುಡುಗಿರ ಹೇಳ್ತೀನಿ. I hope ಇಲ್ಲಿವರೆಗೆ ವಿಡಿಯೋ ನೋಡ್ತಿದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, love you all, take bye, chill.